ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರ ಸಮಾವೇಶ. ಇದರ ಮುಖ್ಯ ಅತಿಥಿಗಳು ಉದ್ಘಾಟನೆ ಮಾಡಿದಂತ ನಮ್ಮೆಲ್ಲರ ನೆಚ್ಚಿನ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರು ಹಾಗೂ ಕರ್ನಾಟಕದ ಕೆಚ್ಚೆದೆಯ ಬಂಡೆ ಅಂತಾನೆ ಖ್ಯಾತವಾಗಿರ್ತಕ್ಕಂಥ, ಎಷ್ಟೇ ಯಾರೇ ಅವರ ಮೇಲೆ ಏನೇ ಒತ್ತಡ ತಂದರೂ ಕೂಡ, ಎಂಥ ಸಮಸ್ಯೆಗಳನ್ನ ಕೊಟ್ಟರೂ ಕೂಡ ಯಾವುದಕ್ಕೂ ಬಗ್ಗದೆ ಕನ್ನಡದ ಗೌರವದ ಸಂಕೇತವಾಗಿ ನಿರಂತರ ಕೆಚ್ಚೆದೆಯ ಹೋರಾಟವನ್ನ ಮಾಡಿರ್ತಕ್ಕಂತಹ ನಮ್ಮ ಉಪಮುಖ್ಯಮಂತ್ರಿಗಳು ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು, ಹಾಗೆ ಹಿರಿಯರಾದಂಥ ಮಾನ್ಯ ಬಿ ಎಲ್ ಶಂಕರ್ ಅವರು, ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷಿಣಿ ಸೌಮ್ಯ ರೆಡ್ಡಿ ಅವರು, ಹಾಗೆ ನಮ್ಮೆಲ್ಲರ ಮುಖಂಡರು ಮಂಜಣ್ಣ ಅವರು ಮತ್ತು ಎಲ್ಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ವೇದಿಕೆ ಮೇಲಿರುವ ಎಲ್ಲ ಕಾಂಗ್ರೆಸ್ನ ಮುಖಂಡರು, ಯುವ ಕಾಂಗ್ರೆಸ್ನ ಅಧ್ಯಕ್ಷರು ಮಂಜುನಾಥ್ರವರು, ಆತ್ಮೀಯ ಬಂಧುಗಳೇ, ಬರೋದು ತಡ ಆಗಿದೆ, ಸಮಯ ಬಹಳ ಆಗಿದೆ. ತಾವು ಎಲ್ಲರೂ ಕೂಡ ಬಹಳ ತಾಳ್ಮೆಯಿಂದ ಕೂತಿದ್ದೀರಾ. ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ಮಂಜಣ್ಣ ಅವರು ಎಲ್ಲ ಕಾಂಗ್ರೆಸ್ ಮುಖಂಡರು ಸೇರಿ ಇಲ್ಲಿ ತಾವು ಹಮ್ಮಿಕೊಂಡಿದ್ದೀರಾ. ಪಕ್ಷದ ಸಂಘಟನೆಗೆ ಇವತ್ತಿನ ಈ ಕಾರ್ಯಕ್ರಮ ಬಹಳ ದೊಡ್ಡ ಶಕ್ತಿಯನ್ನ ತಂದು ಕೊಟ್ಟಿದೆ ಅಂತ ನಾನು ಅನ್ಕೊಳ್ತೇನೆ. ಈಗಾಗಲೇ ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆದಷ್ಟು ಶೀಘ್ರವಾಗಿ B B M P election ಅನ್ನ ಮಾಡಬೇಕು ಅನ್ನುವಂಥ ಪ್ರಕ್ರಿಯೆಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಮುಂದೆ ಆದಷ್ಟು ಈ ವರ್ಷದಲ್ಲೇ ಬಿ ಬಿ ಎಂ ಪಿ ಚುನಾವಣೆ ಮಾಡಲೇಬೇಕು ಅಂತ ಅವರು ಸಂಕಲ್ಪ ಮಾಡಿದ್ದಾರೆ. ತಾವು ಇವತ್ತು ಇಲ್ಲಿ ಇಷ್ಟು ಜನ ಸೇರಿ ಪಕ್ಷದ ಸಂಘಟನೆ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ನಾಳೆ Dasarahalli ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬಿ ಬಿ ಎಂ ಪಿ ಸೀಟುಗಳು ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಲಿಕ್ಕೆ ಬಹಳ ಒಂದು ನಾಂದಿಯನ್ನ ಆಡಿದ್ದೀರಾ, ಬಹಳ ಬುನಾದಿಯನ್ನ ಹಾಕಿದ್ದೀರಾ. ತಮ್ಗೆಲ್ಲರಿಗೂ ನನ್ನ ಅಭಿನಂದನೆಗಳು. ಎರಡನೇದು, ಈಗಾಗಲೇ ನಮ್ಮ ಸರ್ಕಾರ ಎರಡು ವರ್ಷ ಪೂರೈಸಿದೆ. ಈಗಾಗಲೇ ಸೌಮ್ಯ ರೆಡ್ಡಿ ಅವರು ಹೇಳಿದಾಗೆ ಎರಡು ವರ್ಷದಲ್ಲಿ ಪ್ರತಿಯೊಬ್ಬ ಕನ್ನಡಿಗರ ಮನೆಗೂ ನಮ್ಮ ಸರ್ಕಾರ ತಲುಪಿದೆ. ಪ್ರತಿಯೊಬ್ಬ ಕನ್ನಡಿಗರ ಕೈಗೆ ಶಕ್ತಿಯನ್ನ ತುಂಬುವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಸುಮಾರು ಐದು ಕೋಟಿ ಕನ್ನಡಿಗರಿಗೆ ಐದು ಕೋಟಿ ಕನ್ನಡಿಗರಿಗೆ ಒಂದಲ್ಲ ಒಂದು ರೂಪದಲ್ಲಿ ತೊಂಬತ್ತು ಸಾವಿರ ಕೋಟಿ ಅವರ ಮನೆಗೆ ನೇರವಾಗಿ ತಲುಪಿಸಿದ್ದೇವೆ. ತೊಂಬತ್ತು ಸಾವಿರ ಕೋಟಿ ರೂಪಾಯಿ.
ಪ್ರಪಂಚದಲ್ಲಿ ಯಾವ ಸರ್ಕಾರನೂ ಮಾಡಿಲ್ಲ, ಇಡೀ ದೇಶ ಅಲ್ಲ, ನೇರವಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ನಮ್ಮ ಗ್ಯಾರಂಟಿ ಕಾರ್ಯಕ್ರಮದಲ್ಲಿ ಒಂದು ಪೈಸಾ ಪರ್ಸೆಂಟೇಜ್ ಇಲ್ಲದೆ, ಒಂದು ರೂಪಾಯಿ ಲಂಚ ಇಲ್ಲದೆ ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಕನ್ನಡಿಗರ ಮನೆಗೆ ತಲುಪಿಸಿ ಅವರ ಕೈಗೆ ಶಕ್ತಿ ತುಂಬುವಂತ ಕೆಲಸ ಮಾಡಿರೋದು ಕಾಂಗ್ರೆಸ್ ಸರ್ಕಾರ ಮಾತ್ರ, ಈ ದೇಶದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಲ್ಲಿ ಕೂಡ. ಹಾಗೆ ಅಷ್ಟೇ ಅಲ್ಲ, ಇದೇ ಸಂದರ್ಭದಲ್ಲಿ ಬಿಜೆಪಿಯವರು ನಮಗೆ ಹೆಜ್ಜೆ ಹೆಜ್ಜೆಗೂ ಅನ್ಯಾಯ ಮಾಡ್ತಾ ಇದ್ದಾರೆ. ಹುಡುಕಿ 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 ಕರ್ನಾಟಕಕ್ಕೆ ಎಲ್ಲ ರೀತಿಯಲ್ಲೂ ಅನ್ಯಾಯ ಮಾಡ್ತಾ ಇದ್ದಾರೆ.